ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಸ್ಟೀಲ್ ಪಾತ್ರೆಗಳನ್ನ ಬಳಸೋರು ಈ ವಿಡಿಯೋವನ್ನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಲೇಬೇಕು. ವೀಕ್ಷಕರೇ, ನೆನಪಿರ್ಲಿ, ಸ್ಟೀಲ್ ಪಾತ್ರೆಗಳಲ್ಲಿ ಅಪ್ಪಿ ತಪ್ಪಿಯೂ ಈ ಆಹಾರ ಪದಾರ್ಥಗಳನ್ನ ಸ್ಟೋರ್ ಮಾಡಬಾರ್ದಂತೆ, ಈ ಆಹಾರ ಪದಾರ್ಥಗಳನ್ನ ಇಡಬಾರ್ದಂತೆ, ಕೆಲವೊಂದು ಆಹಾರ ಪದಾರ್ಥಗಳನ್ನ ಬೇಯಿಸಬಾರ್ದಂತೆ. ಯಾಕೆ ಅಂದ್ರೆ ಅದು ಫುಡ್ ಪಾಯ್ಸನ್ ಆಗ್ಬಿಡುತ್ತಂತೆ. ಹಾಗಾದ್ರೆ ಇದು ನಿಜಕ್ಕೂ ಸತ್ಯನಾ? ಜೊತೆಗೆ ಯಾವ ಆಹಾರ ಪದಾರ್ಥಗಳನ್ನ ಸ್ಟೀಲ್ ಪಾತ್ರೆಗಳಲ್ಲಿ ಇಡಬಾರ್ದು, ಸ್ಟೀಲ್ ಪಾತ್ರೆಗಳಲ್ಲಿ ಬೇಯಿಸಬಾರ್ದು, ಇಟ್ಟರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದು ಉಪ್ಪಿನಕಾಯಿ. ವೀಕ್ಷಕರೇ, ಸ್ಟೀಲ್ ಪಾತ್ರೆಗಳಲ್ಲಿ ಉಪ್ಪಿನಕಾಯಿಯನ್ನ ಅಪ್ಪಿ ತಪ್ಪಿಯೂ ಹಾಕಿಡ್ಬೇಡಿ, ಇದು ಒಳ್ಳೇದಲ್ಲ ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಉಪ್ಪಿನಕಾಯಿಯಲ್ಲಿ ಹುಳಿ ಮತ್ತೆ ಉಪ್ಪಿನ ಪ್ರಮಾಣ ಜಾಸ್ತಿ ಇರುತ್ತೆ. ಇದು ಸ್ಟೀಲ್ ಜೊತೆಗೆ ಬೆರೆತಾಗ ಕೊರೋಷನ್ ಅನ್ನೋ ವಿಷಕಾರಕ ಪದಾರ್ಥ ಬಿಡುಗಡೆಯಾಗುತ್ತೆ. ಇದರಿಂದ ಉಪ್ಪಿನಕಾಯಿಯೂ ಕೂಡ ಬೇಗನೆ ಹಾಳಾಗುತ್ತೆ, ರುಚಿ ಕೂಡ ಕಳೆದುಕೊಳ್ಳುತ್ತೆ, ಇದು ಆರೋಗ್ಯಕ್ಕೂ ಕೂಡ ಹಾನಿಕಾರಕ. ಹೀಗಾಗಿ ಉಪ್ಪಿನಕಾಯಿಯನ್ನ ಸ್ಟೀಲ್ ಪಾತ್ರೆಗಳಲ್ಲಿ ಇಡಬೇಡಿ, ಬದಲಿಗೆ ಗಾಜಿನ ಜಾರ್ ಬರುತ್ತಲ್ಲ ಅದರಲ್ಲಿ ಹಾಕಿಡಿ. ಸೆಕೆಂಡ್ ಒನ್, ಮೊಸರು. ಮೊಸರನ್ನ ಕೂಡ ಸ್ಟೀಲ್ ಪಾತ್ರೆಯಲ್ಲಿ ಸ್ಟೋರ್ ಮಾಡಬಾರ್ದು, ಇದು ಒಳ್ಳೇದಲ್ಲ. ಅದರಲ್ಲಿರುವಂತಹ ಲ್ಯಾಕ್ಟಿಕ್ ಆಮ್ಲ ಸ್ಟೀಲ್ ಜೊತೆ ಸೇರಿ ರಿಯಾಕ್ಟ್ ಆಗುತ್ತೆ, ಆಗ ಮೊಸರು ಬೇಗನೆ ಹಾಳಾಗುತ್ತೆ, ಅದರಲ್ಲಿರುವ ಪೋಷಕಾಂಶ ನಾಶ ಆಗುತ್ತೆ. ಹೀಗಾಗಿ ಮೊಸರನ್ನ ಗಾಜಿನ ಬೋಗಣಿ ಬರುತ್ತಲ್ಲ ಅದರಲ್ಲಿ ಹಾಕಿಡಿ, ಫ್ರೆಶ್ ಆಗಿ ಇರುತ್ತೆ. ಜೊತೆಗೆ ಬೋಗಣಿಯನ್ನ ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ಮೂರನೇದು, ಸ್ಟೀಲ್ ಪಾತ್ರೆಗಳನ್ನ ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿಯೂ ಓವನ್ನಲ್ಲಿ ಇಡಬೇಡಿ. ಕೆಲವ್ರು ಏನ್ ಮಾಡ್ತಾರೆ, ಸ್ಟೀಲ್ ಪಾತ್ರೆಗಳನ್ನ ಓವನ್ನಲ್ಲಿ ಇಡ್ತಾರೆ. ಇದು ಹಾನಿಕಾರಕ, ಅದೇ ರೀತಿಯಾಗಿ ತುಂಬಾನೇ ಡೇಂಜರಸ್. ಯಾವುದೇ ಲೋಹ ಆಗಿರ್ಬೋದು, ವಿದ್ಯುತ್ ವಾಹಕ ಆಗಿರೋದ್ರಿಂದ ಓವನ್ನಲ್ಲಿ ಇಟ್ಟಾಗ ಬೆಂಕಿ ಹತ್ತಿಕೊಳ್ಳುವಂತಹ ಅಪಾಯ ಇರುತ್ತೆ. ಇದು ನಿಮ್ಮ ಜೀವಕ್ಕೆ ಆಪತ್ತನ್ನ ತರ್ಬೋದು, ಓವನ್ ಸ್ಫೋಟ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ನೆಕ್ಸ್ಟ್ ಒನ್, ಲೆಮನ್, ಟೊಮ್ಯಾಟೊ, ಇದರ ಜೊತೆಗೆ ಕೆಲವೊಂದು ಹುಳಿ ಪದಾರ್ಥಗಳನ್ನು ಕೂಡ ಸ್ಟೀಲ್ ಪಾತ್ರೆಗಳಲ್ಲಿ ಸ್ಟೋರ್ ಮಾಡಲೇಬಾರ್ದು. ಸಿಟ್ರಿಕ್ ಆಮ್ಲ ಸ್ಟೀಲ್ ಜೊತೆ ಸೇರಿದಾಗ ಕೆಲವೊಂದು ರಾಸಾಯನಿಕ ಪದಾರ್ಥಗಳು ಬಿಡುಗಡೆಯಾಗತ್ತೆ. ಇದು ವಿಷಕಾರಿ, ಆರೋಗ್ಯಕ್ಕೆ ಅಪಾಯಕಾರಿ. ಹೀಗಾಗಿ ಹುಳಿ ಪದಾರ್ಥಗಳನ್ನ ಸ್ಟೀಲ್ ಪಾತ್ರೆಗಳ ಬದಲಿಗೆ ಸೆರಾಮಿಕ್ ಪಾತ್ರೆಗಳಲ್ಲಿ ಇಟ್ರೆ ಒಳ್ಳೆಯದು. ಇದರ ಜೊತೆಗೆ ಹಣ್ಣುಗಳು ಮತ್ತು ಹಣ್ಣಿನ ಸಲಾಡನ್ನು ಕೂಡ ಸ್ಟೀಲ್ ಪಾತ್ರೆಗಳಲ್ಲಿ ಇಡಬಾರ್ದು. ಯಾಕೆ ಅಂದ್ರೆ ಅವುಗಳಲ್ಲಿ ಹುಳಿ ಅಂಶ ಇರುತ್ತೆ. ಇದನ್ನ ಸ್ಟೀಲ್ ಜೊತೆ ಹಾಕಿದಾಗ ರಿಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹೀಗಾಗಿ ಆದಷ್ಟು ಅವಾಯ್ಡ್ ಮಾಡಿ. ವೀಕ್ಷಕರೇ, ಪ್ರಾಚೀನ ಕಾಲದಿಂದಲೂ ಅಂದ್ರೆ ಹಿಂದಿನ ಕಾಲದಲ್ಲೆಲ್ಲ ಅಡುಗೆ ಮಾಡೋದಕ್ಕೆ ಈ ಮಣ್ಣಿನ ಪಾತ್ರೆಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ರು. ಇದರಿಂದ ಯಾವುದೇ ಸಮಸ್ಯೆ ಇರಲಿಲ್ಲ, ಆರೋಗ್ಯಕ್ಕೆ ಯಾವುದೇ ಸಮಸ್ಯೆ ಇರಲಿಲ್ಲ. ಈಗ ಆ ಜಾಗಕ್ಕೆ ವೆರೈಟಿ ವೆರೈಟಿ ಪಾತ್ರೆಗಳು ಬಂದಿದೆ. ಸ್ಟೀಲ್ ಪಾತ್ರೆಗಳು, ಅಲ್ಯೂಮಿನಿಯಂ ಪಾತ್ರೆಗಳು, ಬೇರೆ ಬೇರೆ ರೀತಿಯಂತಹ ಪಾತ್ರೆಗಳು ಬಂದಿದೆ. ಇನ್ನು ಅಲ್ಯೂಮಿನಿಯಂ ಪಾತ್ರೆ ಇದೆಯಲ್ಲ, ಅದು ಸ್ಟೀಲ್ ಪಾತ್ರೆಗಳಿಗಿಂತಲೂ ಅಪಾಯಕಾರಿ. ಹೀಗಾಗಿ ಅಡುಗೆಗೆ ಪಾತ್ರೆಗಳನ್ನ ಬಳಸುವಾಗ ನೋಡಿ ಬಳಸಿ. ಸ್ಟೀಲ್ ಪಾತ್ರೆಗಳನ್ನ ಬಳಸಬೇಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಕೆಲವೊಂದು ಪದಾರ್ಥಗಳನ್ನ ಅದರಲ್ಲಿ ಸ್ಟೋರ್ ಮಾಡಿ ಇಡೋದಕ್ಕೆ ಹೋಗ್ಬೇಡಿ, ಜೊತೆಗೆ ಬೇಯಿಸೋದಕ್ಕೆ ಹೋಗ್ಬೇಡಿ ಅಷ್ಟೇ. ನಿಮ್ಮ ಹುಷಾರಲ್ಲಿ ನೀವಿರಿ, ಆಗ ನಿಮ್ಮ ಆರೋಗ್ಯ ಕೂಡ ಸೇಫ್ ಆಗಿರುತ್ತೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ವಾಪಸ್ ಆಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.